ಆದ್ರೂ ಕೂಡ ನಾವು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದೀವಿ, ನಮ್ ಧರ್ಮದ ಪರವಾಗಿ ಮಾತ್ರ ಮಾತಾಡ್ಬೇಕು. ಇವನ್ನ ಇನ್ ಮುಂದೆ ಮೈಂಡಲ್ಲಿ ಇಟ್ಕೊಂಡು ಮಾತಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಮನೆ ಮಗಳು, ನಮ್ಮ ಕರ್ನಾಟಕದ ಮಗಳು ಸೌಜನ್ಯಾಳ ಕೊಲೆ ಮತ್ತು ಅತ್ಯಾಚಾರ ಆಗಿ ಹನ್ನೆರಡು ವರ್ಷ ಕಳೆದಿದೆ. ಹನ್ನೆರಡು ವರ್ಷಗಳಿಂದ ಎಲ್ಲಾ ಜಾತಿ ಜನಾಂಗ ಸಮುದಾಯಗಳವರು ಧರ್ಮಾತೀತವಾಗಿ ಜಾತ್ಯತೀತವಾಗಿ ಹೋರಾಟ ಮಾಡ್ಕೊಂಡು ಬರ್ತಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಸತತವಾಗಿ ಯಾರು ಈ ಕುಕೃತ್ಯವನ್ನ ಮಾಡಿದ್ದಾರೆ ಅಂತವರು ತಮ್ಮನ್ನ ತಾವು ಬಚಾವ್ ಮಾಡ್ಕೊಳ್ಳೋದಕ್ಕೆ ಸ್ವತಂತ್ರವಾಗಿ ಕೆಲಸ ಮಾಡ್ತಾ ಇರುವಂತಹ ಮಾಧ್ಯಮಗಳ ಮೇಲೆ, ವ್ಯಕ್ತಿಗಳ ಮೇಲೆ, ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇರುವಂತವರ ಮೇಲೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣವನ್ನ ಮಾಡ್ತಾ, ನೋಟಿಸ್ಗಳನ್ನ ಕೊಡ್ತಾ, ಕೋರ್ಟ್ಗೆ ಅಲ್ಸುವಂತ ಕೆಲಸವನ್ನ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಮುಚ್ಚ ಹೋಗೋಯ್ತು ಇನ್ ವಿಷಯ ಅನ್ನೋಂಥ ಸಂದರ್ಭದಲ್ಲಿ ಸಮೀರ್ ಅನ್ನುವಂತ ಒಬ್ಬ ಹುಡುಗ ತನ್ನ ಚಾನೆಲ್ನ ಮೂಲಕ ಬಂದು ಇಡೀ ಇಡಿಯಾಗಿ ಇಡೀ ಇಡಿಯಾಗಿ ಈ ಮುಂಚೆ ಅಲ್ಲಿ ನಡೆದಂತಹ ಎಲ್ಲ ಪ್ರಕರಣಗಳನ್ನ ಬಿಡಿ ಬಿಡಿಯಾಗಿ ಎಕ್ಸ್ಪ್ಲೈನ್ ಮಾಡ್ತಾನೆ. ಅದಾದ ನಂತರ ಒಂದಷ್ಟು ಜನ ಹಿಂದುತ್ವವಾದಿಗಳು ಅಥವಾ ಆರ್ ಎಸ್ ಎಸ್ ನ ಸಪೋರ್ಟರ್ಸ್ ಅಂತ ಕರೆಸ್ಕೊಳ್ಳುವಂಥವ್ರು ಬಂದು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಅವರ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಮೂಲಕ ಅವನ ಧರ್ಮವನ್ನ ಹುಡುಕೋದಕ್ಕೆ ಕೂತ್ಕೊಂಡಿದ್ದಾರೆ. ದೇಶಪ್ರೇಮ ಅಂದ್ರೆ ಯಾವುದು? ದೇಶಪ್ರೇಮ ಅಂತ ಅಂದ್ರೆ ನಾನು ಈ ಗಡಿನ್ ಪ್ರೀತಿಸ್ತೀನಿ, ಈ ಮಣ್ಣನ್ ಪ್ರೀತಿಸ್ತೀನಿ, ಅದ್ರ ಬಗ್ಗೆ ನಾಲ್ಕು ಪದ್ಯ ಬರಿತೀನಿ, ಜೈ ಭಾರತ್ ಮಾತಾ ಅಂತ ಹೇಳ್ತೀನಿ ಅನ್ನೋದಷ್ಟೇ ಅಲ್ಲ. ದೇಶ ಪ್ರೇಮ ನಿಜವಾಗ್ಲೂ ಇರೋರ ಕೆಲ್ಸ ಏನು ಅಂತ ಅಂದ್ರೆ ಈ ದೇಶದ ಒಳಗಡೆ ಇರುವಂತಹ, ಈ ಗಡಿಯ ಒಳಗಡೆ ಇರುವಂತಹ ಭಾರತ್ ಮಾತೆಯರ ಪರವಾಗಿ ಧ್ವನಿಯನ್ನ ಎತ್ತೋದು. ಸೌಜನ್ಯ ಭಾರತ್ ಮಾತೆ. ಈ ನೆಲದಲ್ಲಿ ಇರುವಂತಹ ಪ್ರತಿಯೊಬ್ಬ ಹೆಣ್ಣು ಮಗಳು ರಕ್ಷಣೆ ಕೂಡ ಭಾರತ ಮಾತೆಯ ರಕ್ಷಣೆ. ಆ ಭಾರತ ಮಾತೆಯ ರಕ್ಷಣೆಗೋಸ್ಕರ ಇವತ್ತು ಸಮೀರ್ ಕೆಲಸ ಮಾಡಿದಾನೆ. ನನಗ್ ಸಮೀರ್ ಒಬ್ಬ ನಿಜವಾದ ದೇಶ ಪ್ರೇಮಿಯಾಗಿ ಕಾಣ್ತಾನೆ. ಸಮೀರ್ ನನಗೆ ಒಬ್ಬ ನಿಜವಾದ ದೇಶಭಕ್ತ ಆಗಿ ಕಾಣ್ತಾನೆ. ಯಾಕಂದ್ರೆ ಸಮೀರ್ ಧ್ವನಿ ಎತ್ತಿರೋದು ಭಾರತ ಮಾತೆಯ ಪರವಾಗಿ, ಭಾರತದ ಮಗಳ ಪರವಾಗಿ. ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಸೌಜನ್ಯ ಪರವಾಗಿ ಧ್ವನಿ ಎತ್ತುತ್ತಾ ಇರುವವರ ಧರ್ಮ ಹುಡುಕ್ತಾ ಇದ್ದೀರಲ್ಲ, ನಾಳೆ ನಿಮ್ಮ ಮನೆಯ ಹೆಣ್ಮಕ್ಳು, ನಿಮ್ಮ ತಂಗಿ, ನಿಮ್ಮ ತಾಯಿ, ನಿಮ್ಮ ಮಗಳ ಮೇಲೆ ಏನಾದ್ರೂ ಕೃತ್ಯಗಳು ನಡೆದಾಗ ಆಗ ನ್ಯಾಯಕ್ಕಾಗಿ ಯಾರಾದ್ರೂ ಒಬ್ಬ ಅನ್ಯ ಧರ್ಮೀಯ ಧ್ವನಿ ಎತ್ತಿದ್ರು ಕೂಡ ನೀವು ಇದೇ ತರ ರಿಯಾಕ್ಟ್ ಮಾಡ್ತೀರಾ ಅಂತ ನಿಮ್ಮ ಅಂತಃಕರಣಗಳನ್ನ ನೀವೊಮ್ಮೆ ಪ್ರಶ್ನೆ ಮಾಡ್ಕೊಂಡು ನೋಡಿ. ಕನ್ನಡಿಯಲ್ಲಿ ಒಂದ್ಸರಿ ಮುಖ ನೋಡ್ಕೊಳ್ಳಿ, ನೀವೆಷ್ಟು ಹೆಣ್ಮಕ್ಳು ಪರವಾಗಿ ಧ್ವನಿ ಎತ್ತಿದ್ದೀರಾ ಅಂತ. ನೀವ್ ಹೀಗೆ ಮಾಡ್ತಾ ಹೋದ್ರೆ ನಾಳೆ ರೋಡಲ್ಲಿ ಯಾವ್ದೋ ಒಂದು ಆಕ್ಸಿಡೆಂಟ್ ಆಗಿರತ್ತೆ, ಆಕ್ಸಿಡೆಂಟ್ ಆದವನನ್ನ ಉಳ್ಸೋಕ್ ಹೋಗೋದಕ್ಕೂ ಕೂಡ ಜನ ಅವ್ನ್ ಯಾವ ಜಾತಿ ಅವನು, ಅವ್ನ್ ಯಾವ ಧರ್ಮದವನು, ಒಬ್ಬ ಹಿಂದೂ ಆಕ್ಸಿಡೆಂಟ್ ಆಗಿ ಬಿದ್ದಿದ್ರೆ ಒಬ್ಬ ರಸ್ತೆಲಿ ಹೋಗ್ತಾ ಇರುವಂತ ಮುಸಲ್ಮಾನ ಯೋಚನೆ ಮಾಡೋ ಪರಿಸ್ಥಿತಿ ಬರುತ್ತೆ. ಉಳಿಸ್ಬೇಕಾ ಬೇಡವಾ, ಅವ್ನ್ ಬೇರೆ ಧರ್ಮದವನು, ಇವನ್ ಧರ್ಮದವ್ರು ಯಾರಾದ್ರೂ ಬಂದು ನನ್ ನಿನ್ ಮುಸಲ್ಮಾನ ಹಿಂದೂ ಯಾಕೆ ಉಳಿಸ್ತೆ ಅಂತ ಕೇಳ್ಬಿಟ್ರೆ ನಾನೇನ್ ಮಾಡ್ಲಿ ಅಂತ ಹೇಳಿ ಜೀವ ಉಳಿಸುವವನು ಕೂಡ ಹಾಗೆ ಹೋಗುವಂತ ಪರಿಸ್ಥಿತಿಯನ್ನ ನೀವು ನಿರ್ಮಾಣ ಮಾಡ್ತೀರಾ.
ಇವತ್ತು ಧರ್ಮ ಅಂತಿದ್ದೀರಾ, ನಾಳೆ ಜಾತಿ ಜಾತಿಗಳನ್ನ ಕೇಳ್ತೀರಾ. ಇವ್ನ್ ನನ್ ಜಾತಿ ನಿನ್ ಜಾತಿಯವನಲ್ಲ, ಇವ್ನ್ ಯಾಕೆ ಅವನ್ ಜಾತಿಲೇ ತುಂಬಾ ಹುಡುಕಗಳಿದೆ ಅದನ್ ಕೇಳೋದ್ ಬಿಟ್ಬಿಟ್ಟು ನಮ್ ಜಾತಿಲಾಗಿರೋ ತಪ್ಪನ್ನ ನಮ್ ಜಾತಿ ಹುಡುಗಿಗೋಸ್ಕರ ಯಾಕೆ ನ್ಯಾಯ ಕೇಳ್ತಿದ್ದಾನೆ ಅಂತ ಕೇಳುವಂತ ಪರಿಸ್ಥಿತಿ ಕೂಡ ದೂರ ಇಲ್ಲ. ನ್ಯಾಯ ಕೇಳೋದಕ್ಕೆ, ಹಕ್ಕನ್ ಕೇಳೋದಕ್ಕೆ ಜಾತಿ ಧರ್ಮನ ನಾವ್ ಹೀಗೆ ಲೇಬಲ್ ಮಾಡ್ತಾ ಹೋದ್ರೆ ನಾಳೆ ನಮ್ಮ ಪರವಾಗಿ, ನಮ್ಮ ಮನೆಯ ಮಕ್ಕಳ ಪರವಾಗಿ ಧ್ವನಿ ಎತ್ತೋದಕ್ಕೆ ಯಾರೂ ಇರೋದಿಲ್ಲ. ಸಮೀರಾ ಅನ್ನುವಂಥ ಒಬ್ಬ ನಿಜವಾದ ದೇಶ ಪ್ರೇಮಿಗೆ ನಾವೆಲ್ಲರೂ ಜೊತೆಯಾಗಿ ನಿಲ್ಬೇಕಾಗಿದೆ. ಸೌಜನ್ಯಾಳಿಗೆ ನ್ಯಾಯವನ್ನ ಕೊಡಿಸೋದಕ್ಕೆ ಜಾತಿ, ಧರ್ಮ, ಮತ, ಪಂಥಗಳ ಆಚೆಗೆ ನಾವೆಲ್ಲರೂ ಧ್ವನಿಯನ್ನ ಒಗ್ಗೂಡಿಸ್ಲೇಬೇಕಾಗಿದೆ. ಇದು ಈ ಕಾಲದ ತುರ್ತು. ಯಾರು ಜಾತಿ ಧರ್ಮವನ್ನ ಹುಡುಕ್ತಾ ಹೋಗ್ತಿದ್ದೀರೋ ಅಂಥವ್ರು ನಿಜವಾದ ಮನುಷ್ಯರೇ ಅಲ್ಲ.